ನಮಸ್ಕಾರ, Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೇಸುವಿನ ವಾಕ್ಯವನ್ನು ಪ್ರೀತಿ ಮಾಡಿ ದೇವರ ಮೇಲೆ ಅಚಲವಾದ ನಂಬಿಕೆಯನ್ನಿಟ್ಟು ಆತನ ಹೆಜ್ಜೆಯ ಜಾಡಿನಲ್ಲಿ ನಡೆದರೆ, ವಾಕ್ಯವನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿದರೆ ಒಂದು ಸಮಾಧಾನ, ಶಾಂತಿ, ಧೈರ್ಯ, ದೇವರ ಒಂದು ಮನಸ್ಸು ನಮಗೆ ಸಿಗುತ್ತದೆಂದು ಪ್ರತಿನಿತ್ಯವೂ ಕರ್ತನ ಪಾದಕ್ಕೆ ಬರುತ್ತಿದ್ದೀರಲ್ವ? ಈ ದಿನವೂ ಕೂಡ ಈ ಚಾನೆಲ್ನ ಮೂಲಕವಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವುದು ಎಷ್ಟು ಆಶೀರ್ವಾದ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನೀವೆಲ್ಲರೂ ಕ್ಷೇಮವಾಗಿದ್ದೀರೆಂದು ನಾನು ನಂಬುತ್ತೇನೆ. ಈ ದಿನ ದೇವರು ನನ್ನ ಹೃದಯದಲ್ಲಿ ಒಂದು ಮಾತನ್ನು ನಿಮಗೆ ಹೇಳುತ್ತಾ ಇದ್ದಾರೆ. ಆ ಮಾತು ದೇವರು ಇಟ್ಟಿದ್ದೇನೆಂದರೆ, ಚಿಂತಿಸಬೇಡ, ದೇವರು ನಿನ್ನನ್ನು ನಡೆಸುವನು. ಅನೇಕರ ಮುಂದೆ ಒಂದು ಪ್ರಶ್ನೆ ಏನೆಂದರೆ, ನನ್ನ ಜೀವಿತ ಈ ಥರ ಪ್ರಶ್ನಾರ್ಥಕವಾಗಿದೆಯಲ್ಲ, ಇನ್ನು ಮುಂದೇನು? ನನ್ನ ಕುಟುಂಬವು ಕೈಬಿಟ್ಟಿತು, ಸಂಬಂಧವು ಹದಗೆಟ್ಟಿತು, ಸಾಲವು ಹೆಚ್ಚಾಗ್ತಾ ಇದೆ, ರೋಗವು ಉಲ್ಬಣಿಸ್ತಾ ಇದೆ, ಇನ್ನು ಮುಂದಿನ ಜೀವಿತ ಹೇಗೆ ನಡೆಸ್ತದೆ ನಡೆಯುತ್ತೋ ಎಂದು ಕಳವಳಗೊಂಡಿದ್ದೀರಾ? ಚಿಂತೆಯಾಗಿದೆಯಾ? ಯಾವುದೋ ಒಂದು ವಿಷಯ ನಿಮ್ಮನ್ನು ಕಾಡ್ತಾ ಇದೆಯಲ್ವಾ? ನಿಮ್ಮೊಟ್ಟಿಗೆ ದೇವರು ಖಂಡಿತ ಮಾತನಾಡುತ್ತಾರೆಂದು ನಾನು ನಂಬುತ್ತಾ ಇದ್ದೇನೆ. ಬನ್ನಿ, ಈ ದಿನದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಧರ್ಮೋಪದೇಶ ಕಾಂಡ ಗ್ರಂಥ ಇಪ್ಪತ್ತ ಒಂಬತ್ತನೇ ಅಧ್ಯಾಯ ಐದನೇ ವಚನದಲ್ಲಿ, ನಲವತ್ತು ವರುಷ ನಾನು ನಿಮ್ಮನ್ನ ಅರಣ್ಯದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ, ನಿಮ್ಮ ಮೈಮೇಲಿದ್ದ ಉಡುಪಾಗಲಿ ಕಾಲಲ್ಲಿದ್ದ ಕೆರವಾಗಲಿ ಜೀರ್ಣವಾಗಲಿಲ್ಲ ಎಂದು ಹೇಳುತ್ತಿರುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ದೇವಜನವೇ, ಈ ವಾಕ್ಯವು ಆಶೀರ್ವಾದವನ್ನು ತೋರಿಸುವಂತೆ ಇಲ್ಲದೆ ಇರಬಹುದು. ಸ್ವಲ್ಪ ಗಮನಿಸಿರಿ, ಕೊನೆಯವರೆಗೂ ವಿಡಿಯೋನ ನೋಡಿರಿ, ಆಮೇಲೆ ನಿಮಗೆ ಅರ್ಥ ಆಗುತ್ತದೆ ಇದರ ತಾತ್ಪರ್ಯವೇನು, ಇದರ ಅರ್ಥ ಏನು, ದೇವರು ಯಾಕೆ ನನ್ನೊಟ್ಟಿಗೆ ಈ ವಾಕ್ಯದ ಮೂಲಕವಾಗಿ ಮಾತನಾಡುತ್ತಿದ್ದಾರೆ ಎಂದು ನಿಮಗೆ ಖಂಡಿತವಾಗಿ ಅರ್ಥವಾಗುತ್ತದೆ. ದೇವಜನವೇ, ದೇವರು ನಡೆಸುವಾಗ ಅದು ಉನ್ನತವಾಗಿರುತ್ತದೆ. ಕೊರತೆಗಳಿದ್ದರೂ ಕೂಡ ಕರ್ತನು ಕೃಪೆಯಿಂದ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು, ನಿಮ್ಮ ಜೀವಿತಗಳನ್ನು ಆಶ್ಚರ್ಯಕರವಾಗಿ ಮಾರ್ಪಡಿಸಿಕೊಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ವಾಕ್ಯ ಹೇಳುತ್ತದೆ, ನಲವತ್ತು ವರ್ಷ ನಾನು ನಿಮ್ಮನ್ನು ಅರಣ್ಯದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ, ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನ ಅರಣ್ಯದಲ್ಲಿ, ಮರುಭೂಮಿಯಲ್ಲಿ, ಸಮುದ್ರದ ಮಧ್ಯದಲ್ಲಿ, ಹಲವು ಶತ್ರುಗಳ ಮಧ್ಯದಲ್ಲಿ ನಿಮ್ಮನ್ನು ನಡೆಸಿಕೊಂಡು ಬಂದಿದ್ದೇನೆ. ಜೀವಿತ ಅಂದ್ರೆ ಒಂದೇ ರೀತಿಯಾಗಿರುತ್ತದ? ನಮ್ಮ ಜೀವಿತದಲ್ಲಿ ನೋಡ್ರಿ, ನಾವು ಯಾವ ದಿನ ಎಲ್ಲಿ ಪ್ರಯಾಣ ಮಾಡ್ತೇವೆ, ಯಾವ ಕೆಲಸಕ್ಕೆ ಹೋಗ್ತೇವೆ, ಯಾರೊಟ್ಟಿಗೆ ಮಾತನಾಡ್ತೇವೆ ನಮಗೆ ಗೊತ್ತಿರೋದಿಲ್ಲ. ಆದರೂ ಕೂಡ ಅದೇ ರೀತಿಯಲ್ಲಿ ದಾಸತ್ವದಲ್ಲಿದ್ದಂಥ ವ್ಯಕ್ತಿಗಳನ್ನ ಮೋಶೆಯ ಮೂಲಕವಾಗಿ ದೇವರು ನಡೆಸಿಕೊಂಡು ಬರುವಾಗ, ನಮ್ಮ ಮನೆಗಳಲ್ಲಿ ಕೇವಲ ಕೆಲವರಿದ್ದೀವಿ, ಅವರನ್ನು ನಡೆಸುವುದಕ್ಕೂ ನಿಭಾಯಿಸುವುದಕ್ಕೂ ನಮಗೆ ಸಾಧ್ಯವಾಗುತ್ತಿಲ್ಲವಾ? ಮಕ್ಕಳ ಭವಿಷ್ಯ, ಯೌವನಸ್ಥರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮನೆಯವರಿಗೆ ಹೇಳಕ್ಕಾಗಲ್ಲ. ಅಯ್ಯೋ ನನ್ನ ಜೀವಿತ ಯಾಕೆ ಹಿಂಗಿದೆ? ಕೆಲವರು ಅಂದುಕೊಳ್ಳುತ್ತಾರೆ, ನಾನು ನಿನ್ನೆಯ ವಾಕ್ಯದಲ್ಲಿ ನೋಡಿದ ಹಾಗೆ ನಾನು ಬದುಕಿದ್ದು ವ್ಯರ್ಥ, ನನಗೆ ಯಾರ ಪ್ರೀತಿನೂ ಸಿಗ್ತಾ ಇಲ್ಲ, ನನ್ನ ಯಾವ ಪ್ರಯೋಜನಕ್ಕೂ ಬರ್ತಾ ಇಲ್ಲ, ನಾನು ಬದುಕಿರೋದ್ರಿಂದ ಏನು ಪ್ರಯೋಜನ ಅನ್ನುವಷ್ಟರ ಮಟ್ಟಿಗೆ ಕೆಲವರು ತುಂಬ ಕುಗ್ಗಿ ಹೋಗಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ನಾಳೆ ಹೇಗಿರುತ್ತೋ, ಇನ್ನು ಮಕ್ಕಳ ಭವಿಷ್ಯ ಹೇಗಿರುತ್ತೋ, ಇನ್ನು ಮುಂದೆ ಹೇಗಿರುತ್ತೋ ಅನ್ನುವಂಥ ಚಿಂತೆ ತಂದೆ ತಾಯಿಗಳಿಗೆ ಇರುತ್ತದೆ. ಯಾವುದೋ ಒಂದು ಕೆಲಸವನ್ನು ಪ್ರಾರಂಭಿಸಿದಾಗ ಆ ಕೆಲಸ ಮುಕ್ತಾಯವಾಗುತ್ತದೋ ಇಲ್ಲವೋ ಅನ್ನುವಂಥ ಆತಂಕವೂ ಇರುತ್ತದೆ. ಆದರೆ ಪ್ರೀತಿ ಒಂದೊಂದು ಮಾತು ಹೇಳುತ್ತೇನೆ, ದೇವರ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟವರಿಗೆ ದೇವರೇ ಒದಗಿಸುವನು, ದೇವರೇ ನಡೆಸುವನು, ದೇವರೇ ಎಲ್ಲವನ್ನು ಸಲಹುವನು. ನಾನು ಕೂಡ ದೇವರ ಆಲಯವನ್ನು ಪ್ರಾರಂಭಿಸಿದಾಗ ನಿಮಗೆಲ್ಲ ಗೊತ್ತು, ನಾನು ಆಗಾಗ ಎಲ್ಲರಿಗೂ ಹೇಳಕ್ ಹೋಗೋದಿಲ್ಲ, ನೋಡು ನಾವು ಮಾಡ್ತಾ ಇದ್ದೀವಿ ಅಂತ. ಯಾಕೆಂದರೆ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀರ. ಪ್ರಾರಂಭಿಸಿದಾಗ ನನ್ನ ಹೃದಯದಲ್ಲಿಯೂ ಕೂಡ ಚಿಂತೆ, ಕಳವಳ. ಪ್ರಾರಂಭಿಸುತ್ತಿದ್ದೇವೆ, ಇದನ್ನು ಮುಕ್ತಾಯ ಮಾಡುವುದು ಹೇಗೆ ಎಂಬ ಒಂದು ಕಳವಳ. ನಿಮಗೂ ಹಾಗೆ ತಾನೇ? ಏನಾದರೂ ಒಂದು ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದೀವಿ, ಒಂದು ವೇಳೆ ಏನಾದರೂ ಒಂದು ಕೆಲಸ ಪ್ರಾರಂಭಿಸಿದ್ದೇವೆ, ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ, ಏನಕ್ಕಾದ್ರೂ ಒಂದು ಕೈ ಕೆಲಸ ಮಾಡಿದ್ದೇವೆ, ಇದನ್ನು ಮುಗಿಸುತ್ತೇವಾ? ಲೋನ್ ತಗೊಳ್ತಾ ಇದ್ದೇವೆ, ಮುಗಿಸ್ತೇವಾ? ಮನೆ ಕಟ್ಲಿಕ್ಕೆ ಪ್ರಾರಂಭಿಸಿದ್ದೇವೆ, ಮುಗಿಸ್ತೇವಾ? ಅಲ್ವಾ ವಾಹನ ಕೊಂಡಿದ್ದೇವೆ, ಅದನ್ನು ಸಾಲ ಮುಗಿಸ್ತೇವಾ ಎನ್ನುವಂತಿರುತ್ತದೆ. ಆದರೆ ನಾನೊಂದು ಮಾತು ಹೇಳುತ್ತೇನೆ, ಕರ್ತನ ಮೇಲೆ ವಿಶ್ವಾಸವಿಟ್ಟಿರುವಂಥ ನಿಮ್ಮ ಪೂರ್ಣ ಜವಾಬ್ದಾರಿಯು ಆತನದೇ. ಈಗ ಮೇ ಒಂದನೇ ತಾರೀಕು ನಾವು ಆಲಯವನ್ನು ಓಪನ್ ಮಾಡಬೇಕು. ತುಂಬ ಅಲ್ಲಿ ಅವಶ್ಯಕತೆಗಳು, ಕೆಲಸಗಳಿದೆ. ಆದರೆ ನಾನು ನಂಬುತ್ತೇನೆ ದೇವರು ಕಾರ್ಯ ಮಾಡುತ್ತಾರೆ. ನಾನು ಕೇಳ್ತಾ ಇದ್ದೇನೆ, ನಿಮಗೂ ಅದೇ ರೀತಿಯಾದಂಥ ನಂಬಿಕೆ ಇದೆಯಾ? ನಮ್ಮ ದೇವರು, ನಾನು ನಂಬಿ ದೇವರ ಮಹಿಮೆಗಾಗಿ ಒಂದು ಕೆಲಸವನ್ನ ನಾವು ಕೈ ಹಾಕುವಾಗ ಆ ಕೆಲಸವನ್ನ ನಡೆಸಿಕೊಡಬೇಕಾದ ಜವಾಬ್ದಾರಿ ನಮ್ಮ ದೇವರದಾಗಿದೆ.
ದೇವರು ಇಸ್ರಾಯೇಲರಿಗೆ ಒಂದು ಮಾತು ಕೊಟ್ಟರು, ನಾನು ನಿಮ್ಮ ಪೂರ್ವಿಕರಿಗೆ ಮಾತು ಕೊಟ್ಟಂತೆ ನಿಮ್ಮನ್ನ ಕಾನಾನ್ ದೇಶಕ್ಕೆ ನಾನು ನಡೆಸುತ್ತೇನೆ ಎಂದು ಹೇಳಿದರು. ಸುಲಭ ಆಗಿರಲಿಲ್ಲ. ಲಕ್ಷಾಂತರ ಜನರು ಪ್ರತಿ ದಿನದ ಅವಶ್ಯಕತೆ, ಊಟ, ಬಟ್ಟೆ, ಅವರು ಹಾಕೊಳ್ಳುವಂಥ ಚಪ್ಪಲಿಯಿಂದ ಹಿಡಿದು, ಅವರ ಒಂದು ಸ್ನಾನದಿಂದ ಹಿಡಿದು, ಅವರ ಒಂದು ಮಧ್ಯದಲ್ಲಿ ಬರುವ ಜಗಳಗಳಿಂದ ಹಿಡಿದು, ಅವರ ಜೀವಿತದ ಎಲ್ಲ ಹೋರಾಟಗಳಲ್ಲಿ ದೇವರು ಅವರನ್ನು ನಾನು ನಡೆಸ್ತೀನಿ, ನಾನು ನಡೆಸ್ತೀನಿ ಅಂತ ದೇವರು ಹೇಳಿದರು. ನಮ್ಮ ಆಲಯದ ವಿಷಯದಲ್ಲಿ ಕೂಡ ದೇವರು ನನಗೆ ಅದೇ ಮಾತನ್ನ ಸೊಲೊಮೋನನ ವಿಷಯದಲ್ಲಿ ಒಂದು ವಾಕ್ಯ ಹೇಳಿದಾಗ ನನಗೆ ದೇವರು ಅವತ್ತು ಮಾತಾಡಿದ್ದು, ಆಲಯವು ಪೂರ್ಣವಾಗುವ ತನಕ ನಾನು ಎಲ್ಲವನ್ನ ಒದಗಿಸ್ತೇನೆ ಅಂತ ದೇವರು ಮಾತು ಕೊಟ್ಟಿದ್ದಾರೆ. ಖಂಡಿತ ನೆರವೇರಿಸ್ತಾರೆ. ನೀವು ಆ ರೀತಿಯಾಗಿ ದೇವರ ಮಾತನ್ನ ಕೇಳಿಸ್ಕೊಂಡಿದ್ದೀರಾ? ದೇವರು ಮಾತಾಡಿದರೆ ನೀವು ಕೈ ಹಾಕಿದ ಕೆಲಸವು ಖಂಡಿತ ನೆರವೇರುತ್ತದೆ. ಖಂಡಿತ ಪೂರ್ಣವಾಗಿ ದೇವರು ಅದ್ಭುತವಾಗಿ ಆಶ್ಚರ್ಯವಾಗಿ ನಡೆಸುವಂತವನಾಗಿದ್ದಾನೆ. ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸಿದ್ರಾ? ನಲವತ್ತು ವರ್ಷಗಳ ತನಕ ಯಾವುದಾದರೂ ಒಂದು ಚಪ್ಪಲಿ ಸವಿದಿರಿರ್ತದ, ಒಂದು ಬಟ್ಟೆ ಅದು ಏನಾಗ್ತದೆ ಇಲ್ಲಿ ಹೇಳ್ತದೆ, ಮೈ ಮೇಲಿದ್ದ ಉಡುಪಾಗಲಿ ಕಾಲಲ್ಲಿದ್ದಂಥ ಕೆರವಾಗಲಿ ಜೀರ್ಣವಾಗಲಿಲ್ಲ. ಜೀರ್ಣ ಅಂದ್ರೆ ಏನು? ಕನ್ನಡದಲ್ಲಿ ಎಂಥ ಪದವನ್ನು ಉಪಯೋಗಿಸಿದ್ದಾರೆ ನೋಡಿ. ಅಂದ್ರೆ ಊಟ ತಿಂತೀವಿ ನಾವು, ನಾಳೆ ಬೆಳಿಗ್ಗೆ ಮತ್ತೆ ಊಟ ಬೇಕಲ್ವಾ, ಏನಾಯ್ತು? ತಿಂದ ಊಟ ಜೀರ್ಣ ಆಗೋಯ್ತು, ಅಂದ್ರೆ ಅದು ಡೈಜೆಸ್ಟ್ ಆಗೋಯ್ತು. ಹಾಗೆಯೇ ಅವರ ಬಟ್ಟೆ ಆಗಲಿ ಡೈಜೆಸ್ಟ್ ಆಗಲಿಲ್ಲ, ಅವ್ರು ಹಾಕಿದ್ದಂಥ ಒಂದು ಚಪ್ಪಲಿ ಆಗಲಿ ಡೈಜೆಸ್ಟ್ ಆಗಲಿಲ್ಲ, ಅಂದ್ರೆ ಸವಿದು ಹೋಗಲಿಲ್ಲ, ಜೀರ್ಣವಾಗಲಿಲ್ಲ, ಅಂದ್ರೆ ಕರಗಿ ಹೋಗಲಿಲ್ಲ, ಸವಿದು ಹೋಗಲಿಲ್ಲ. ಬಟ್ಟೆ ಹಾಕಿದ ಬಟ್ಟೆ ಅವರು ಬೆಳೆದ ಹಾಗೆ ಅದು ಬೆಳೀತಾ ಇದೆ. ಎಷ್ಟು ದಿನ ಅದು ಹಾಕಿದ್ರು ಕೂಡ ಅದು ಗಲೀಜಾಗ್ತಾ ಇಲ್ಲ. ಇದು ಆಶ್ಚರ್ಯವಾದಂಥ ಸಂಗತಿ, ಹೌದಲ್ವಾ? ನೋಡಿ, ಆ ಥರದ ಅದ್ಭುತಗಳೀಗ ನಡೀತಾವ ಅಂದ್ರೆ ನಾವು ಮುಂದೆ ಮುಂದೆ ಆಲೋಚನೆ ಮಾಡೋಣ. ಈಗ ನೋಡಿ, ಅವರು ಹಾಕಿರುವ ಬಟ್ಟೆ ಚಿಕ್ಕದಾಗಲಿಲ್ಲ. ಹೆಂಗಸರಿಗೂ ಗಂಡಸರಿಗೂ ಮಕ್ಕಳಿಗೂ ನೋಡುವಾಗ ದೇವರು ಮಾಡಿದರೆ ಆಗಿರುತ್ತೆ. ದೇವಜನವೇ, ನಿಮ್ಮ ಸಣ್ಣ ಕೆಲಸನೇ ಹೇಗೆ ಉನ್ನತಿ ಬಂತು ಗೊತ್ತಾಗಲ್ಲ. ದೇವರ ಕೃಪೆ ಇದ್ದರೆ, ದೇವರ ಆಶೀರ್ವಾದ ಇದ್ದರೆ ಸಣ್ಣ ಕೆಲಸನೇ, ಸಣ್ಣ ವ್ಯಾಪಾರನೇ, ಸ್ವಲ್ಪ ಜಾಗನೇ, ಸ್ವಲ್ಪ ಜೀವಿತಾನೇ, ಸಣ್ಣ ಮನೇನೆ, ಆದರೆ ದೊಡ್ಡ ಆಶೀರ್ವಾದಗಳಿಂದ ತುಂಬಿಸಲಿಕ್ಕೆ ದೇವರು ಶಕ್ತನಾದವನು. ದ ಕಾರ್ಯ ನೋಡ್ರಿ, ಆ ದೇವರು ನಾನ್ ನಡೆಸ್ಕೊಂತೀನಿ, ನಾನ್ ನಡೆಸುವುದಾದ್ರೆ ನೀವು ಚಿಂತೆ ಮಾಡಬಾರ್ದು, ನಾನು ನಡೆಸ್ತೀನಿ. ನಿಮ್ಮ ಚಪ್ಪಲಿ ಬಗ್ಗೆ ಚಿಂತೆ ಬೇಡ, ಊಟದ ಬಗ್ಗೆ ಚಿಂತೆ ಬೇಡ, ನಿಮ್ಮ ಬಟ್ಟೆ ಬೇಡ, ಚಿಂತೆ ಬೇಡ. ಬಟ್ ನಿಮ್ಮ ಮಕ್ಕಳ ವಿಷಯದಲ್ಲಿ, ಮನೆಯ ವಿಷಯದಲ್ಲಿ, ಮಲಗೋ ವಿಷಯದಲ್ಲಿ, ಆ ನಿದ್ದೆ ವಿಷಯದಲ್ಲಿ ಎಷ್ಟು ಕಷ್ಟ ಅಲ್ವಾ? ಒಂದು ಮನೆ ಅಂದರೆ ಎಷ್ಟು ನಮ್ಮ ಮನೆಯಲ್ಲಿ ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಬಟ್ಟೆ ತೊಳಿಬೇಕು, ಮನೆ ಒರೆಸ್ಬೇಕು ಅಲ್ವಾ, ಮಕ್ಕಳನ್ನ ನೋಡಬೇಕು, ಮಕ್ಕಳನ್ನ ಬೆಳೆಸಬೇಕು. ಓ ಒಂದ ಎರಡ ಮನೆಯಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸಗಳೇ ಕೆಲಸಗಳು, ಕೆಲಸಗಳೇ ಕೆಲಸಗಳು. ಆದರೆ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ನಡೆಸುತ್ತೇನೆ ಎಂದು ಮಾತು ಕೊಟ್ಟರೆ ನೀವು ಚಿಂತೆ ಮಾಡಬೇಕಾಗಿಲ್ಲ. ಇಸ್ರಾಯೇಲರಿಗೆ ದೇವರು ಮಾತು ಕೊಟ್ಟರು, ನಾನು ನಡೆಸ್ತೀನಿ ಅಂತ. ಇವತ್ತು ನಮ್ಮ ಜೀವಿತದಲ್ಲಿ ಮಕ್ಕಳ, ಮನೆಯ, ಕೆಲಸದ, ವ್ಯಾಪಾರದ, ಸಾಲದ ವಿಷಯ, ನಮ್ಮ ಜೀವಿತದ ವಿಷಯ, ನೀವು ಪ್ರಾರಂಭಿಸಿದ ವಿಷಯ, ದೇವರು ನಾನಿದ್ದೀನಿ, ನಾನು ನಡೆಸ್ತೀನಿ ಅಂತ ದೇವರು ಮಾತು ಕೊಟ್ಟರೆ ಆತನು ಖಂಡಿತ ನಡೆಸುತ್ತಾನೆನ್ನುವುದಕ್ಕೆ ಇವತ್ತಿನ ವಾಕ್ಯ ಸಾಕ್ಷಿ. ಕೆರೆಗಳು ಸವಿಯಲಿಲ್ಲ, ಬಟ್ಟೆಗಳು ಅರಿಯಲಿಲ್ಲ, ಅವರ ಅವಶ್ಯಕತೆಗಳು ಏನಾಗಲಿಲ್ಲ. ಆದರೂ ದೇವರೇ ಕೆಲವು ಸಾರಿ ಮಾತು ಕೊಟ್ಟರು ಕೂಡ ಜನರಿಗೆ ಒಂದು ಅಪನಂಬಿಕೆ ಅನ್ನೋದು ಬರುತ್ತಲ್ವಾ? ಇಸ್ರಾಯೇಲರಿಗೂ ಕೂಡ ಅದೇ ರೀತಿಯಾಗಿ ಅಪನಂಬಿಕೆ ಅನ್ನೋದು ಬಂತು. ಅಪನಂಬಿಕೆ ಏನು, ಗುಣುಗುಟ್ಟಲಿಕ್ಕೆ ಪ್ರಾರಂಭಿಸಿದರು. ಪಕ್ಕದ ರಾಷ್ಟ್ರವನ್ನು ನೋಡಿದರು, ಪಕ್ಕದ ಜನ ನೋಡಿದ್ರು, ಅವ್ರಿಗೆ ಅರಸ ಇದ್ದಾರೆ, ನಮಗಿಲ್ಲ. ಅವರಿಗೆ ನೋಡುವಾಗ ಮಾಂಸ ತಿಂತಾ ಇದ್ದಾರೆ, ನಮಗೆ ಇಲ್ಲ. ಅವ್ರ ಹಂಗೆ ಜೀವನ ಮಾಡ್ತಾ ಇದ್ದಾರೆ, ನಮ್ಗೆ ಹಿಂಗಿಲ್ಲ. ಅನೇಕ ಸಾರಿ ನಮ್ಮ ಕುಟುಂಬದ ಸಮಾಧಾನ ಕೆಡುವುದು, ನಮ್ಮ ಮಧ್ಯದಲ್ಲಿ ಜಗಳಗಳು ಬರುವುದು, ನಮ್ಮ ಸಂಬಂಧಗಳು ಕಿತ್ತು ಹೋಗುವುದು ಮೂರನೇ ವ್ಯಕ್ತಿಗಳಿಂದ, ಅಂದರೆ ಹೊರಗಿನ ವ್ಯಕ್ತಿಗಳಿಂದ, ಅವರನ್ನು ನೋಡುವುದರಿಂದ, ಅವರನ್ನು ಕಲಿಯುವುದರಿಂದ, ಅವರ ಮಾತುಗಳನ್ನು ಆಲಿಸುವುದರಿಂದ, ಅವರನ್ನು ಹಿಂಬಾಲಿಸುವುದರಿಂದ ನಾವು ಕೆಟ್ಟೋಗ್ತೇವೆ. ಇವತ್ತು ನಮ್ಮ ಮನೇಲಿ ಏನಿದೆಯೋ ನಾವು ತಿನ್ನೋಣ ಅಂತ ಹೇಳ್ಬೋದು. ಮಕ್ಕಳು ಹೇಳ್ತಾರೆ, ಅವ್ರ ಮನೆಯಲ್ಲಿ ಚಿಕನ್ನು, ಅವ್ರ ಮನೆಯಲ್ಲಿ ಮಟನ್ನು, ಅವ್ರ ಮನೆಯಲ್ಲಿ ಆ ಸ್ಪೆಷಲ್ಲು, ಅವ್ರ ಮನೆಯಲ್ಲಿ ಹೋಳಿಗೆ ಊಟ, ಅವ್ರ ಮನೆಯಲ್ಲಿ ಈ ಊಟ, ಅವ್ರ ಮನೆಯಲ್ಲಿ ಅದು ತಗೊಂಬಂದಿದ್ದಾರೆ, ಇದು ತಗೊಂಬಂದಿದ್ದಾರೆ. ಆಗ ನಮಗೂ ಏನನ್ನಿಸ್ತಂದ್ರೆ, ನಮಗೂ ಬೇಕಲ್ವಾ? ಅವ್ರ ಮನೆಯಲ್ಲಿ ಕಾರಿದೆ, ನಮ್ಮ ಮನೆಗೂ ಕಾರ್ ಬೇಕಲ್ವಾ? ಅವ್ರಿಗೊಂದು ಸ್ವಂತ ಮನೆ ಇದೆ, ನಮಗೂ ಸ್ವಂತ ಮನೆ ಬೇಕಲ್ವಾ? ಮನೆಯಲ್ಲಿ ಫ್ರಿಡ್ಜ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಅದು ಇದೆ, ಇದಿದೆ, ನಮಗೂ ಬೇಕಲ್ವಾ? ಆಗೇನಾಗ್ಬಿಡುತ್ತೆ, ಇಷ್ಟು ದಿನ ಖುಷಿ ಖುಷಿಯಿಂದ ಇದ್ದ ಕುಟುಂಬ ಒಂದೇ ಸರಿ ಕೇಳ್ತಾರೆ, ರೀ ನನಗದು ಬೇಕು ಅಂತ ಸ್ಟಾರ್ಟ್ ಮಾಡಿದ್ರು. ಏನಮ್ಮ ಇದು ಬೇಕು ಅಂತ ಇವರು ಸ್ಟಾರ್ಟ್ ಮಾಡಿದ್ರು ಅಂತ ತಿಳ್ಕೊಳ್ಳಿ. ಅವ್ರ ಮನೆಯಲ್ಲಿ ನೋಡಿ ಅವಳು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ನೋಡಿ, ಅವರು ಅವ್ರು ನೋಡಿ ಎಷ್ಟು ಚೆನ್ನಾಗಿ ಮನೆಯಲ್ಲಿ ಇದ್ದ ಮಾಡ್ತಾರೆ. ಅವ್ರಿಗೆ ಹೋಲಿಕೆ ಮಾಡಿಕೊಂಡಾಗ ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಸಂತೋಷ ಕೆಟ್ಟು ಹೋಗುತ್ತದೆ. ಇಸ್ರಾಯೇಲರು ಕೂಡ ದೇವರನ್ನ ನಡೆಸ್ತೀನಿ ಅಂತ ಮಾತು ಕೊಟ್ಟಿದ್ರೂ ಕೂಡ ಅವ್ರೇನಾಗ್ಬಿಟ್ರು, ಪಕ್ಕದವರನ್ನ ನೋಡ್ಬಿಟ್ಟು ಕೆಟ್ಟೋಗ್ಬಿಟ್ರು, ಗುಣಗುಟ್ಟಲಿಕ್ಕೆ ಪ್ರಾರಂಭಿಸಿದರು. ಕೆಲವು ಸಾರ ಅದಕ್ಕೆ ದೇವರವನ್ನ ಕೈ ಬಿಟ್ಬಿಡ್ತಾ.
ಅದಕ್ಕೆ ನಲವತ್ತು ದಿವಸಗಳಲ್ಲಿ ಹೋಗಬೇಕಾದಂಥ ಯಾತ್ರೆ ನಲವತ್ತು ವರ್ಷಗಳಾಗೋಯ್ತು. ಇವತ್ತು ನಮ್ಮ ಜೀವಿತದಲ್ಲಿ ಬೇಗನೆ ಆಶೀರ್ವಾದ ಬರಬೇಕಾಗಿತ್ತು ತಾನೇ. ಯಾಕೆ ಆಶೀರ್ವಾದ ಬೇಗ ಬರ್ತಾ ಇಲ್ಲ ಅಂದರೆ, ನಾವು ಕೆಲವು ಸಾರಿ ಗುಣುಗುಟ್ಟುತ್ತೀವಿ, ಅಪನಂಬಿಕೆ ಇಡುತ್ತೀವಿ, ಅವಿಧೇಯರಾಗುತ್ತೇವೆ, ದೇವರ ಮೇಲೆ ವಿಶ್ವಾಸವನ್ನು ಇಡದೆ ಹೋಗುತ್ತೇವೆ. ಆಗೇನಾಗುತ್ತೆ, ನಮ್ಮ ಯಾತ್ರೆ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ನಮಗೆ ಸಿಗಬೇಕಾದ ಉತ್ತರವೇನಾಗುತ್ತೆ, ತಳ್ಳಿ ತಳ್ಳಿ ಹೋಗ್ತಾ ಇರುತ್ತದೆ. ಈಗ ನಾಳೆ ಕೊಡ್ತೀನಿ ಅಂದವರು ಕೊಡಲ್ಲ, ಈಗ ಹಾಗೆ ಹೋಗುತ್ತೆ ಅಂದವರು ಆಗಲ್ಲ, ಯಾವುದೇ ಒಂದು ತೀರ್ಪು ಬಂದೇ ಬಿಡ್ತು ಅಂದುಕೊಳ್ತೇವೆ, ಬರೋದಿಲ್ಲ. ಯಾಕೆ ಗೊತ್ತಾ? ಎಲ್ಲೋ ನಾವು ತಪ್ಪು ಮಾಡ್ತಾ ಇರ್ತೇವೆ. ದೇವರು ನನ್ನ ನಡೆಸ್ತಾ ಇದ್ದಾನೆ, ನಾನು ಯಾಕೆ ಚಿಂತಿಸಬೇಕು ಅನ್ನೋದನ್ನು ನಾವು ಮರೆತು ಬಿಟ್ಟು ನಾವು ಒಂದು ವೇಳೆ ಚಿಂತೆ ಮಾಡ್ತಾ ಇರ್ಬೋದು, ಅವಿಧೇಯರಾಗಿರ್ಬೋದು, ದೇವರ ಮಾತಿಗೆ ನಾವು ವಿಧೇಯತೆಯನ್ನು ನಂಬಿಕೆಯನ್ನು ಸೂಚಿಸದೆ ಹೋಗ್ಬೋದು. ಈ ಕಾರಣಗಳಿಂದ ನಾವು ಹಾಗಾಗ್ತೇವೆ. ಈಗ ನಾವು ನೋಡುತ್ತೇವೆ, ಧರ್ಮೋಪದೇಶ ಕಾಂಡ ಗ್ರಂಥ ಎಂಟನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಈ ನಾಲ್ವತ್ತು ವರುಷ ನಿಮ್ಮ ಮೈ ಮೇಲಿದ್ದ ಉಡುಪು ಜೀರ್ಣವಾಗಲಿಲ್ಲ, ನಿಮ್ಮ ಕಾಲುಗಳು ಬಾತುಕೊಳ್ಳಲಿಲ್ಲ. ಒಂದು ಬಟ್ಟೆಯ ವಿಷಯದಲ್ಲಿ ಮಾತಾಡ್ತಾ ಇದೆ, ಎರಡು ಕೆರೆಗಳ ವಿಷಯದಲ್ಲಿ ಮಾತನಾಡ್ತಾ ಇದೆ, ಮೂರನೆಯದಾಗಿ ನಿಮ್ಮ ಕಾಲುಗಳು ಬಾತುಕೊಳ್ಳಲಿಲ್ಲ. ಎಷ್ಟು ನಡೀತಾ ಇದ್ದಾರೆ ಗೊತ್ತಾ ಅವರು? ಅವರೇನು ಒಂದೇ ಕಡೆ ವಾಸ ಮಾಡ್ತಾ ಇಲ್ಲ, ಅಲ್ಲಿ ನಿದ್ದೆ ಮಾಡ್ತಾರೆ, ನಡೀರಿ, ಎದ್ದೇಳ್ರಿ, ಎತ್ಕೊಳ್ರಿ, ಹೋಗ್ತಾ ಇರೋದು. ಊಟ, ಬಟ್ಟೆ, ನೀರು ಎಲ್ಲವನ್ನ ದೇವರು ಒದಗಿಸ್ತಾನೆ. ಯಾಕೆಂದ್ರೆ ದೇವರು ನಡೆಸುವವನಲ್ಲವಾ? ದೇವರು ನಡೆಸುವವನಾದರೆ ಅವರು ಯಾವುದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ. ಶತ್ರು ಬರ್ತಾರೆ ಅಂತ ಚಿಂತೆ ಮಾಡಬೇಕಾಗಿಲ್ಲ, ಯಾರೋ ವ್ಯಕ್ತಿಗಳು ಮಾಟ ಮಂತ್ರ ಮಾಡ್ತಾರಂತ ಚಿಂತೆ ಮಾಡಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಇವತ್ತು ಕ್ರೈಸ್ತ ವ್ಯಕ್ತಿಗಳು ಅಂತ ನಾವು ಹೇಳಿಕೊಂಡು ಯೇಸು ಸ್ವಾಮಿಯನ್ನ ನಂಬಿದ್ದೇವೆ ಅಂತ ತಿಳಿದುಕೊಂಡು ನಾವೇನು ಮಾಡ್ತಾ ಇದ್ದೀವಿ? ಮನುಷ್ಯರಿಗೆ ಭಯ ಪಡ್ತಾ ಇದ್ದೇವೆ. ಮನುಷ್ಯರೇನೋ ಮಾಡಿಬಿಡ್ತಾರೆ, ಮನುಷ್ಯರೇನೋ ಅಂದ್ಬಿಡ್ತಾರೆ, ಮನುಷ್ಯರೇನೋ ಮಾ ನಮಗೆ ತೊಂದರೆ ಕೊಟ್ಬಿಡ್ತಾರೆ ಅಂತ ಅಂದುಕೊಡ್ತಾ ಇದ್ದೇವೆ. ನಿಮ್ಮನ್ನ ನಡೆಸುವವನು ದೇವರು. ದೇವರು ಹೇಳ್ತಾನೆ, ಯೇಸಪ್ಪ ಹೇಳ್ತಾನೆ, ಯುಗದ ಸಮಾಪ್ತಿಯವರೆಗೂ ನಾನೇ ನಿಮ್ಮ ಸಂಗಡ ಇರುವೆನು. ಈ ಮಾತನ್ನು ನಂಬಿದರೆ, ದೇವರು ನೋಡ್ತಾ ಇದ್ದಾರೆ ಎಂಬ ಒಂದು ಮಾತು ಹಂಬಲ ನಮಗಿದ್ದರೆ, ಆ ಭಯಭಕ್ತಿ ಇದ್ದಿದ್ದರೆ ದೇವರು ನಡೆಸ್ತಾನೆ ನಮ್ಮ ಮೇಲೆ, ಆತನು ಖಂಡಿತವಾಗಿ ಕೃಪೆಯನ್ನು ತೋರಿಸ್ತಾನೆ. ಇದೇ ಮಾತನ್ನ ನೆಹೆಮೀಯನ ಗ್ರಂಥ ಒಂಬತ್ತನೆಯ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ, ಬಾಯಾರಿದಾಗ ಅವರಿಗೆ ನೀರನ್ನು ಕೊಟ್ಟಿ ನಲವತ್ತು ವರ್ಷ ಅವರನ್ನು ಅರಣ್ಯದಲ್ಲಿ ಸಾಕುತ್ತಾ ಇದ್ದಿ, ಅವರಿಗೆ ಯಾವ ಕೊರತೆಯೂ ಇರಲಿಲ್ಲ, ಅವರ ಬಟ್ಟೆಗಳು ಜೀರ್ಣವಾಗಲಿಲ್ಲ, ಕಾಲುಗಳು ಬಾತು ಹೋಗಲಿಲ್ಲ.
ನೋಡಿ, ಈ ಭಾಗದಲ್ಲಿ ಹೇಳುತ್ತಾ ಇದೆ, ಅವರಿಗೆ ಕುಡಿಯುವುದಕ್ಕೆ ನೀರನ್ನು ಕೊಟ್ಟಿ. ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ ನಡೆಸುವುದೂ ಗೊತ್ತು, ಅದೇ ರೀತಿಯಲ್ಲಿ ಬಂಡೆಯನ್ನು ಸೀಳಿ ನೀರನ್ನು ಕೊಡುವುದು ಗೊತ್ತು, ಮಾರಾಗಿದ್ದಂಥ ಕಹಿಯಾದ ನೀರನ್ನು ನಿನಗಾಗಿ ಸಿಹಿಯಾಗಿ ಮಾಡುವುದು ಗೊತ್ತು. ಯಾಕೆಂದರೆ ನಡೆಸುತ್ತೇನೆಂದು ಮಾತು ಕೊಟ್ಟಿರುವ ಆತನು ಆತನು. ಈ ಲೋಕಯಾತ್ರೆಯಲ್ಲಿ ಪೂರ್ಣವಾಗಿ, ಈ ಲೋಕಯಾತ್ರೆಯ ಪೂರ್ಣವಾಗಿ ದೇವರು ನನ್ನನ್ನು ನಡೆಸ್ತಾನೆ, ನನಗ್ಯಾಕೆ ಚಿಂತೆ, ನನಗ್ಯಾಕೆ ಕಳವಳ ಅನ್ನುವಂಥವರಿಗೆ ದೇವರು ಖಂಡಿತವಾಗಿ ಒದಗಿಸಿಕೊಡ್ತಾನೆ. ಇದುವರೆಗೂ ನಾನು ನಾವು ಆಲಯದ ವಿಷಯ ಹೇಳುವಾಗ ನಾವು ನೆನೆಸಿ ಕೂಡ ನೋಡಿರಲಿಲ್ಲ. ಇಷ್ಟು ಏನು ಅದು ಪೂರ್ಣವಾಗಲಿಲ್ಲ, ಯಾಕೆಂದರೆ ಅದು ಇನ್ನೂ ಇರುವುದೇ ಜಾಸ್ತಿ ಕೆಲಸ ಈ ಇನ್ನು ಮೇಲೇನೆ. ಆದರೂ ಆ ಕಟ್ಟಡವನ್ನು ಮುಂದಿನ ದಿನಗಳಲ್ಲಿ ಒಂದು ವೇಳೆ Bible ಕಾಲೇಜ್ ಆಗೋ, ಮಕ್ಕಳಿಗ, ಯವನಸ್ಥರ ಕೂಟಗಳಿಗಾಗಿ, ಸ್ತ್ರೀಯರ ಕೂಟಗಳಿಗಾಗಿ, ಫಾಸ್ಟಿಂಗ್ ಪ್ರೇಯರ್ಗಳಿಗಾಗಿ ನಾವು ಉಪಯೋಗಿಸಬೇಕೆಂದು ತೀರ್ಮಾನಿಸಿರುವಾಗ ಅದರ ಅವಶ್ಯಕತೆ ನಾನು ಹೇಳೋದು, ದೇವರೇ ನೀನು ಒಂದು ಬಿಲ್ಡಿಂಗನ್ನು ಕೊಟ್ಟರೆ ಅಲ್ಲಿ ನಿನ್ನ ಮಹಿಮೆಯನ್ನು ನಾವು ಪ್ರಚುರಪಡಿಸಬೇಕು, ನಿನ್ನ ನಾಮ ಘನತೆ ಆಗಬೇಕು ಅಷ್ಟೇ. ಆ ರೀತಿ ಹೇಳುವಾಗ ಇನ್ನು ದೇವರೇ ನೀನು ನಡೆಸಿದರೆ ನಡೆಸು, ನಡೆಸಿಲ್ವಾ ನಿಂತೋಗ್ಲಿ ಬಿಡು, ನನಗೆ ಚಿಂತೆ ಇಲ್ಲ ಅಂತ ಹೇಳುವಾಗ ದೇವರು ನನ್ನ ಮಹಿಮೆಗಾಗಿ, ತನ್ನ ಮಹಿಮೆಗಾಗಿ ತಾನು ಕೊಡದೇ ಇರುತ್ತಾನೆಯೇ? ನಿಮಗೂ ನಾನು ಕೇಳ್ತೇನೆ, ನೀವು ಯಾವುದೇ ಒಂದು ವಾಹನ, ಒಂದು ವ್ಯಾಪಾರ, ಒಂದು ಮಕ್ಕಳ ವಿಷಯ, ದೇವರೇ ನನ್ನ ಮಕ್ಕಳು ನಿನ್ನ ಮಹಿಮೆಗಾಗಿ, ಈ ವಾಹನ ನಿನ್ನ ಮಹಿಮೆಗಾಗಿ, ಈ ಮನೆ ನಿನ್ನ ಮಹಿಮೆಗಾಗಿ ಅಂತ ನೀವು ಹೇಳಿ ನೋಡ್ರಿ, ದೇವರು ಯಾಕೆ ಒದಗಿಸಲ್ಲ ಅಂತ ನೀವು ಕೇಳ್ರಿ. ಆಗ ನಾವೇನಾದ್ರೂ ನಮ್ಮ ಸ್ವಂತಕ್ಕೆ, ನನ್ನ ಹೆಸರಲ್ಲಿ, ನನಗೆ ನನಗೆ ನನ್ನ ಭವಿಷ್ಯಕ್ಕೆ ಅಂದ್ಕೊಂಡ್ರಿ ಅಂತ ತಿಳ್ಕೊಳ್ಳಿ, ಸ್ವಾರ್ಥ. ನಿಮ್ಮ ಮನೆ ಪ್ರಾರ್ಥನೆ ಮನೆ ಆಗಬೇಕು, ನಿಮ್ಮ ಮಕ್ಕಳು ದೇವ್ರ ಮಕ್ಕಳಾಗಬೇಕು, ನಿಮ್ಮ ವ್ಯಾಪಾರದ ಮೂಲಕವಾಗಿ ದೇವರ ನಾಮ ಮಹಿಮೆ ಆಗಬೇಕು, ನೀವೇನು ಅಂದುಕೊಳ್ತೀರೋ ಅದೆಲ್ಲವೂ ಮುಂದಕ್ಕೆ ನಡೆಯಬೇಕು. ನೆಹೆಮೀಯನಲ್ಲಿರ್ತದೆ, ಅವರಿಗೆ ನೀರನ್ನು ಕೊಟ್ಟಿ, ಯಾವ ಕೊರತೆಯೂ ಅವರಿಗೆ ಇರಲಿಲ್ಲ. ಇವತ್ತು ನಿಮಗೂ ನನಗೂ ಕೊರತೆ ಬರುತ್ತೆ ಅಂದರೆ ನಮ್ಮ ನಂಬಿಕೆ ಕಡಿಮೆ, ನಾವು ಚಿಂತಿಸ್ತಾ ಇದ್ದೀವಿ ಅಂತ ಅದರ ಅರ್ಥ. ಹೌದು ತಾನೆ? ದೇವರ ವಾಕ್ಯ ಹೇಳುತ್ತದೆ. ಖಂಡಿತ ನಿಮಗೆ ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ನೀವು ಅನೇಕ ವಿಚಾರಗಳನ್ನು ಧ್ಯಾನ ಮಾಡುತ್ತಾ ಇದ್ದೀರಿ, ಚಿಂತಿಸಬೇಡ್ರಿ ಅನ್ನೋ ವಿಚಾರದಲ್ಲಿ. ಆದರೆ ಇವತ್ತು ನಾನು ಹೇಳೋದು, ದೇವರು ಹೇಗೆ ನಲವತ್ತು ವರ್ಷ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಬ್ಬರಲ್ಲ ಇಬ್ಬರಲ್ಲ, ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನರು, ಲಕ್ಷ ಜನರು. ಅವರು ಏನೋ ಒಂದೇ ಜಾಗದಲ್ಲಿದ್ದು ಎಲ್ಲವನ್ನು ಒದಗಿಸಲೂ ಇಲ್ಲ. ಮುಂದಕ್ಕೆ ಹೋಗ್ತಾ ಇರಬೇಕು, ಜೀವನ ಸಾಗ್ತಾ ಇರಬೇಕು. ಸಮುದ್ರ ಅಡ್ಡ ಬರುತ್ತೆ, ಯೆರಿಕೋ ಗೋಡೆ ಅಡ್ಡ ಬರುತ್ತೆ, ನೀರಿನ ಕೊರತೆ ಬರುತ್ತದೆ, ಊಟದ ಕೊರತೆ ಬರುತ್ತದೆ. ಆದರೂ ಕರ್ತನ ಹೇಳಿದ್ರೆ, ನಡೆಸೋನು ನಾನು, ನೀನು ಯಾಕೆ ಚಿಂತೆ ಮಾಡ್ತಿ?
ಈ ದಿನ ನನ್ನ ಸಹೋದರಿ ಸಹೋದರ, ಚಿಂತೆ ಇದೆಯಾ? ನೀವೇನಾದರೂ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ? ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೊಂದು ಮೂವತ್ತೆರಡರಲ್ಲಿ ಹೀಗಿರುವುದರಿಂದ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಒದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡ್ರಿ. ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ. ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆಯಷ್ಟೇ. ನಮ್ಮ ತಂದೆ ದೇವರಿಗೆ ನಮ್ಮ ಬಗ್ಗೆ ಗೊತ್ತಿಲ್ವಾ? ನಮಗೇನು ಬೇಕು ಅಂತ ಗೊತ್ತಿಲ್ವಾ? ಆದರೆ ನಮ್ಮ ಮನುಷ್ಯರಿಗೆ ಗೊತ್ತಾ, ತುಂಬ ಐಷಾರಾಮಿ ಕೋರ್ಕೊಳ್ತಾರೆ. ಕೆಲವನ್ನ ದೇವರು ನಮಗೆ ಹೇಳೇ ಇರಲ್ಲ, ನಮಗೆ ಬೇಕು ಅನಿಸ್ತದೆ. ಅದು ಐಷಾರಾಮಿತನ. ಅವಶ್ಯಕತೆ ಬೇರೆ, ಐಷಾರಾಮಿ ಜೀವನ ಬೇರೆ. ನೋಡಿ, ನೀವು ದುಡಿದಿದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ದೇವರು ಕೊಟ್ಟರೆ ನೀವು ತಗೊಳ್ಳಿ. ಆದರೆ ಸಾಲ ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ ಕಿತ್ತುಕೊಳ್ಳುವಂತೆ ನೀವು ಮಾಡಬಾರ್ದು. ಅದರಲ್ಲಿ ಪ್ರತ್ಯೇಕವಾಗಿ ಒಂದು ಮಾತು ಹೇಳುತ್ತೇನೆ. ಅದೇ ಆರನೇ ಅಧ್ಯಾಯ ಮೂವತ್ತ್ ಮೂರನೇ ವಚನದಲ್ಲಿ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಅಂದರೆ ನಿಮ್ಮ ದುಡಿಮೆಯಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮ್ಮ ಸಮಯದ ವಿಷಯದಲ್ಲಿ, ಪ್ರಾರ್ಥನೆಯ ವಿಷಯದಲ್ಲಿ ನೀವು ದೇವರಿಗೆ ಕೊಡಬೇಕಾದದ್ದನ್ನು ಕೊಡಿರಿ. ದೇವರಿಗೆ ಕೊಡಬೇಕಾಗಿರೋದನ್ನು ನಾವು ಕೊಡಬೇಕು ತಾನೇ, ಸಮಯ ಕೊಡಬೇಕು ತಾನೇ, ದೇವರು ನಮಗೆ ಕೊಟ್ಟಿರೋ ತಲಾಂತನ ದೇವರ ಮಹಿಮೆಗೆ ಉಪಯೋಗಿಸಬೇಕು ತಾನೆ, ಮಕ್ಕಳನ್ನು ದೈವಭಕ್ತಿಯಲ್ಲಿ ಬೆಳೆಸಬೇಕು ತಾನೆ, ಕೊಟ್ಟಿರುವ ವ್ಯಾಪಾರದಲ್ಲಿ ಮಾಡುತ್ತಿರುವ ಕೆಲಸಗಳಲ್ಲಿ ದೇವರಿಗೆ ಪಾಲು ಕೊಡಬೇಕು ತಾನೆ. ಅದನ್ನು ನಾವು ಮಾಡದೆ ಸ್ವಾರ್ಥಕ್ಕಾಗಿ ನಾವು ನಡೆದು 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 ಆಮೇಲೆ ದೇವರೇ ನಾನು ಇದನ್ನು ಮಾಡೋಕ್ಕೋಗಿ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳಬಾರ್ದು. ಇದು ದೇವರು ಹೇಳ್ತಾನೆ, ಚಿಂತಿಸಬೇಡ, ನಿನ್ನನ್ನು ದೇವರು ನಡೆಸುವನು. ಇಸ್ರಾಯೇಲರನ್ನ ಲಕ್ಷ ಲಕ್ಷ ಜನರನ್ನು ನಡೆಸಿದ ದೇವರು ನಿಮ್ಮನ್ನು ನಡೆಸೋದಿಲ್ವಾ? ಅವರಿಗೆ ಬೇಕಾದ ಬಟ್ಟೆ, ಕೆರೆಗಳು, ಊಟ, ನೀರು, ಶತ್ರುಗಳಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ ಎಲ್ಲವನ್ನೂ ಮಾಡಿ ದಾಸತ್ವದಿಂದ ಸ್ವತಂತ್ರಕ್ಕೆ ನಡೆಸಿದ ದೇವರು ನಿಮ್ಮನ್ನು ನಡೆಸೋದಿಲ್ವಾ? ಯಾಕೆ ಚಿಂತಿಸ್ತೀರಾ? ಚಿಂತೆ ಮಾಡಬೇಡಿ. ಕರ್ತನೇ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆಯಪ್ಪ. ಏಸಪ್ಪ, ನನ್ನ ಕುಟುಂಬದ ವಿಷಯದಲ್ಲಿ ನಾನು ಏನು ಮಾಡಲಿ ಎಂಬ ಕಳವಳ, ಚಿಂತೆ ನನಗಿತ್ತು. ನಡೆಸುವವನು ನೀನು ತಾನೆ. ವ್ಯಾಪಾರ ಆಗ್ತಾ ಇಲ್ಲ, ಎಷ್ಟು ಪ್ರಯತ್ನ ಮಾಡಿದರೂ ಅಷ್ಟೇ ಇದೆ, ಹಂಗೇ ಇದೆ, ಬೆಳವಣಿಗೆ ಇಲ್ಲ. ನಡೆಸುವವನು ನೀನು ತಾನೆ ಸ್ವಾಮಿ. ಆ ಮಕ್ಕಳಿಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಜ್ಞಾಪಶಕ್ತಿ ಇಲ್ಲ, ಎಕ್ಸಾಮ್ಸ್ ಬರ್ತಾ ಇದೆ, ಮುಖ್ಯವಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ. ನಡೆಸುವವನು ನೀನು ತಾನೆ ಸ್ವಾಮಿ. ಜನರು ನನಗೆ ವಿರೋಧವಾಗಿ ಎಲ್ಲ ಒಟ್ಟುಗೂಡ್ತಾ ಇದ್ದಾರೆ, ಎಲ್ಲರೂ ನನಗೆ ವಿರೋಧವಾಗಿ ನಡ್ಕೊಳ್ತಾ ಇದ್ದಾರೆ. ನಡೆಸುವವನು ನೀನು ತಾನೆ ಸ್ವಾಮಿ. ಅಪ್ಪ, ನನಗೆ ಮೋಸ ಮಾಡಬೇಕೆಂದು, ವಂಚನೆ ಮಾಡಬೇಕೆಂದು ನನಗೆ ವಿರುದ್ಧವಾಗಿ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ, ಮುಂದೆ ನನಗೆ ಯಾರೂ ಇಲ್ಲ, ನನಗೆ ಸಪೋರ್ಟ್ ಮಾಡೋರಿಲ್ಲ, ಮಾತಾಡೋರಿಲ್ಲ, ನಡೆಸುವವನು ನೀನು ತಾನೇ ಸ್ವಾಮಿ. ಕರ್ತನೇ, ಇಂತೆಯೇ ಎಲ್ಲ ಪರಿಸ್ಥಿತಿಗಳಲ್ಲಿ ನಡೆಸುವವನು ನೀನಾಗಿರುವುದಾದರೆ ಚಿಂತಿಸಬೇಡ, ನಿನ್ನನ್ನು ನಡೆಸುವವನು ನಾನು ಎಂದು ಹೇಳುತ್ತಾ ಇದ್ದಿ. ಕರ್ತನೇ, ಮೋಶೆ ಕೂಡ ಮುಂದೆ ನಿಂತನು ಅಷ್ಟೇ, ಆದರೆ ನೀನು ರಾತ್ರಿಯಲ್ಲಿ ಅಗ್ನಿಸ್ತಂಭವಾಗಿ ಹಗಲಲ್ಲಿ ಮೇಘಸ್ತಂಭವಾಗಿ ಇದ್ದಿ, ಅವರ ಮಧ್ಯದಲ್ಲಿ ನಿವಾಸ ಮಾಡಿಕೊಂಡು ಅವರನ್ನು ಗಮನಿಸಿದಿ, ಅವರ ಎಲ್ಲ ಆಗುಹೋಗುಗಳನ್ನು, ಅವರಿಗೆ ಬರುವ ವಿರೋಧಗಳನ್ನು, ಅವರ ಶತ್ರುಗಳನ್ನು ಅಣಗಿಸಿದಿ. ಈ ದಿನ ಅದೇ ರೀತಿಯಲ್ಲಿ ಈ ಪ್ರೀತಿಯ ದೇವಜನರು ಶತ್ರುಗಳ ವಿಷಯದಲ್ಲಾಗಲಿ, ಸಮಸ್ಯೆಗಳ ವಿಷಯದಲ್ಲಾಗಲಿ, ಬಂದೊದಗಿದ ಸಾಲಗಳ ವಿಷಯದಲ್ಲಾಗಲಿ, ಶರೀರವನ್ನು ವೇಧಿಸುವ, ಕುಟುಂಬವನ್ನು ಬಾಧಿಸುವ ರೋಗವಾಗಲಿ, ಯಾವುದು ಕೂಡ ಇವರನ್ನು ಬಾಧಿಸದೆ, ಚಿಂತೆಗೆ ಒಳಪಡಿಸದೆ, ನಾನು ಚಿಂತಿಸುವುದಿಲ್ಲ, ಯಾಕೆಂದರೆ ನನ್ನ ದೇವರು ನಡೆಸುವನು ಎಂದು ಈಗಲೇ ಇವತ್ತು ಯಾರ ಮಾತು ಅಂದುಕೊಳ್ತಾ ಇದ್ದಾರೋ, ಪೂರ್ಣ ಮನಸ್ಸಿನಿಂದ ಯಾರ ಮಾತು ತೀರ್ಮಾನ ತೆಗೆದುಕೊಳ್ಳುತ್ತಾ ಇದ್ದಾರೋ ಅವರಿಗೆ ನೀನು ಸಹಾಯಹಸ್ತ ಚಾಚು ಸ್ವಾಮಿ. ನಾನು ಚಿಂತಿಸುವುದಿಲ್ಲ, ನನ್ನ ದೇವರು ನನ್ನನ್ನು ನಡೆಸುವನು, ಭೂಲೋಕದಿಂದ ಪರಲೋಕದವರೆಗೂ ನಡೆಸಬಲ್ಲನು, ಈ ಲೋಕಯಾತ್ರೆಯಲ್ಲಿ ಜಯಭರಿತ ಜೀವಿತವನ್ನು ನನಗೆ ಕೊಡಬಲ್ಲನು ಎಂದು ಅರಿಕೆ ಮಾಡುತ್ತಿದ್ದಾರೋ, ಅರಿಕೆ ಮಾಡಿ ಪ್ರಾರ್ಥನೆ ಮಾಡುತ್ತಿರುವ ಇವರ ಜೀವಿತದಲ್ಲಿ ಅವು ನೆರವೇರಲಿ. ಹಿಂತಿರುಗಿ ಇವರು ನೋಡಬಾರದು ಯೇಸುವೆ, ಸೋತು ಹೋದೆನು ಎಂದು ಅಂದುಕೊಳ್ಳಬಾರದು ಯೇಸುವೆ. ಇವರು ಜಯಭರಿತ ಜೀವಿತವನ್ನು ಜೀವಿಸುವಂತೆ ಕಾರ್ಯ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, shalom, praise the Lord Jesus, amen.